ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಬನ್ನಿ ಮರಕ್ಕೆ ಯಾವ ರೀತಿ ಮಡಲಕ್ಕಿಯನ್ನು ಕಟ್ಟಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ, ಮೊದಲ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಮರಕ್ಕೆ ಮಡಲಕ್ಕಿ ಕಟ್ಟೋಕೆ ಒಂದು ಕೆಂಪು ಬಟ್ಟೆ ಅಥವಾ ಹಸಿರು ಬಟ್ಟೆಯನ್ನು ನೀವು ತಗೋಬೇಕಾಗತ್ತೆ. ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಕೂಡ ತೆಗೆದುಕೋಬೋದು ಅಥವಾ ಬೇರೆ ಬಣ್ಣದ ಬಟ್ಟೆಯನ್ನು ಕೂಡ ನೀವು ತೆಗೆದುಕೊಳ್ಬೋದು. ಆದರೆ ಕಪ್ಪು ಬಣ್ಣದ ಬಟ್ಟೆಯನ್ನು ನೀವು ಇಲ್ಲಿ ಬಳಸೋಕ್ಕೆ ಹೋಗಬಾರ್ದು. ಪೂಜೆ ಮಾಡುವಂತಹ ಬನ್ನಿ ಮರವನ್ನು ಒಂದು ದಿನ ಮುಂಚಿತವಾಗಿ ನೀವು ನೋಡ್ಕೊಂಡು ಬರಬೇಕಾಗತ್ತೆ. ಅಥವಾ ನೀವು ಡೈಲಿ ಹೋಗ್ತಾ ಇದ್ದರೆ ಆಲ್ರೆಡಿ ನೀವು ನೋಡಿರ್ತೀರ ಅಂತಂದರೆ ಅದನ್ನು ನೋಡಿಬಿಟ್ಟು ನೀವು ಬಟ್ಟೆಯನ್ನು ಚಾಯ್ಸ್ ಮಾಡಬೇಕು. ಏಕೆಂದರೆ ಆ ಬಟ್ಟೆಯಿಂದಲೇ ನೀವು ಬನ್ನಿ ಮರಕ್ಕೆ ಗಂಟು ಹಾಕಬೇಕಾಗಿರೋದ್ರಿಂದ ಆದಷ್ಟು ಬಟ್ಟೆ ಉದ್ದವಾಗಿ ಇಷ್ಟು ಆಗಿದ್ದಷ್ಟು ಅನುಕೂಲವಾಗತ್ತೆ. ಯಾರಾದರೂ ದಾನ ಕೊಟ್ಟಿರುವಂಥ ಬಟ್ಟೆಯನ್ನು ನೀವು ಇಲ್ಲಿ ಬಳಸೋಕೆ ಹೋಗಬಾರ್ದು. ಇನ್ನು ಬಟ್ಟೆ ಒಳಗಡೆ ಅರಿಶಿಣ, ಕುಂಕುಮ, ಅಕ್ಕಿಯನ್ನು ನೀವು ಹಾಕಬೇಕು. ಹಾಗೆ ಅಕ್ಕಿಯನ್ನು ನಾವಿಲ್ಲಿ ಯಾವುದೇ ಕಾರಣಕ್ಕೂ ಅಳತೆ ಮಾಡಿ ಹಾಕಬಾರ್ದು ಅಥವಾ ಗ್ಲಾಸಲ್ಲಿ ಹಾಕಬಾರ್ದು. ಯಾಕಂದರೆ ಜಾಸ್ತಿ ಕೂಡ ಹಾಕೋದ್ರಿಂದ ಅದು ತೂಕ ಜಾಸ್ತಿಯಾಗಿ ಕೆಳಗಡೆ ಚೆಲ್ಬಿಡುತ್ತೆ. ಇದರಿಂದ ಎಲ್ಲೋ ಒಂದು ಕಡೆ ನಿಮಗೆ ಆತಂಕ ಆಗ್ಬೋದು ಅಥವಾ ಪೂ ಪೂಜೆಯಿಂದ ಫಲ ಸಿಗೋದಿಲ್ಲ ಅನ್ನೋದು ಈ ರೀತಿ ನಿಮಗೆ ಮನಸ್ಸಿಗೆ ಆತಂಕ ಆಗತ್ತೆ. ಹಾಗಾಗಿ ನೀವು ಮುಷ್ಟಿಯಲ್ಲಿ ಅಳತೆ ಮಾಡಿ ಐದು ಅಥವಾ ಒಂಬತ್ತು ಮುಷ್ಟಿ ನೀವು ಹಾಕಬಹುದು. ನಂತರ ಒಂದು ಕೊಬ್ಬರಿ ಬಟ್ಟಲು ಅಥವಾ ಎರಡು ಕೊಬ್ಬರಿ ಬಟ್ಟಲೆಯನ್ನು ಕೂಡ ಇಡ್ತಾರೆ. ನಿಮ್ಮ ಅನುಕೂಲ ತಕ್ಕಂಗೆ ನೀವು ಇಡಬಹುದು. ನಂತರ ಬಟ್ಟಲಿನ ಒಳಗಡೆ ಕಡಲೆಯನ್ನು ಹಾಕಬೇಕು. ಹಾಗೆ ಬೆಲ್ಲ, ಕಲ್ಲು ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕಬೇಕಾಗತ್ತೆ. ಇನ್ನು ಹಣ್ಣು ಮತ್ತು ಹೂವನ್ನು ನೀವು ಡೈರೆಕ್ಟಾಗಿ ಮರದ ಬುಡದಲ್ಲಿ ಇಡಬೇಕಾಗತ್ತೆ. ಹಾಗೆಯೇ ಬನ್ನಿ ಮರದಲ್ಲಿ ದುರ್ಗಾದೇವಿ ನೆಲೆಸಿರ್ತಾಳೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಬಂದಂತಹ ಮುತ್ತೈದೆಯರಿಗೆ ನೀವು ಹಸಿರು ಗಾಜಿನ ಬಳೆಗಳನ್ನು ಕೊಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಬಳೆಗಳನ್ನು ನೀವು ಮಡಲಕ್ಕಿಯಲ್ಲಿ ಹಾಕೋದಕ್ಕೆ ಹೋಗಬಾರ್ದು. ಅದನ್ನು ಸಪ್ರೇಟಾಗಿ ನೀವು ದಾರದಲ್ಲಿ ಹಾಕಿಬಿಟ್ಟು ನೀವು ಮರಕ್ಕೆ ಕಟ್ಟಬೇಕು. ಹೀಗೆ ನೀವು ಮನೆಯಿಂದಲೇ ಮಡಲಕ್ಕಿಯನ್ನು ರೆಡಿ ಮಾಡಿಕೊಂಡು ಹೋಗಬಹುದು. ನಂತರ ಬನ್ನಿ ಮರಕ್ಕೆ ಸೀರೆ ಅಥವಾ ಬ್ಲೌಸ್ ಪೀಸನ್ನು ನೀವು ಏರಿಸಬಹುದು. ಇದು ದುರ್ಗಾ ಮಾತೆಗೆ ಸಲ್ಲತ್ತೆ. ನೆಕ್ಸ್ಟು ನೀವು ಬಂದಂತಹ ಮುತ್ತೈದೆಯರಿಗೆ ಉಡಿಗಳನ್ನು ಕೊಡೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗತ್ತೆ. ನಂತರ ಪೂಜೆಯು ಮುಗಿದ ನಂತರ ಬನ್ನಿ ಎಲೆಗಳನ್ನು ತಂದು ನಿಮ್ಮ ಮನೆಯಲ್ಲಿ ಹಣ ಇಡುವಂತಹ ಸ್ಥಳದಲ್ಲಿ ಇಡಬಹುದು. ಇದರಿಂದ ತುಂಬ ಶುಭ ಫಲ ಸಿಗುತ್ತದೆ. ಈ ರೀತಿ ನೀವು ಮಡಲಕ್ಕಿ ಅಥವಾ ಉಡಿಯನ್ನು ನೀವು ಬನ್ನಿ ಮರಕ್ಕೆ ಅರ್ಪಿಸುವುದರಿಂದ ಬಹಳ ಒಳ್ಳೆಯದಾಗತ್ತೆ. ಸಕಲ ಸಂಪತ್ತು ಕೂಡ ನಿಮ್ಮದಾಗತ್ತೆ. ನಿಮ್ಮ ಏನೇ ಇಷ್ಟಾರ್ಥಗಳಿದ್ದರೂ ಕೂಡ ಅದು ನೆರವೇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.